ಯುವ ಪೀಳಿಗೆಗೆ ಕನ್ನಡ ನಾಡಿನ ಇತಿಹಾಸ, ಸಂಸ್ಕೃತ, ಕಲೆ, ಭಾಷೆ, ಸಂಸ್ಕಾರದ ಬಗ್ಗೆ ಅರಿವು ಮೂಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ರಾಜೂರ ಗ್ರಾಮದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಯುವ ಕ್ರೀಡಾ ಹಾಗೂ ಕಲಾಂಕೃತಿಕ ಸಂಘ, ಶ್ರೀ ಶರಣಬಸವೇಶ್ವರ ಕೋಲಾಟ ಕಲಾ ತಂಡದ 11ನೇ ವಾರ್ಷಿಕೋತ್ಸವ ಮತ್ತು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ, ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಅಭಿನವ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳು ಜ್ಯೋತಿಯನ್ನು ಉದ್ಘಾಟಿಸಿ ಮಾತನಾಡಿ, ಈಗಿನ ಯುವಕರು ಮತ್ತು ಮುಂದಿನ ಯುವ ಪೀಳಿಗೆಗೆ ಕನ್ನಡ ನಾಡಿನ ಇತಿಹಾಸ, ಸಂಸ್ಕೃತ, ಕಲೆ, ಭಾಷೆ, ಸಂಸ್ಕಾರ ಬಗ್ಗೆ ಅರಿವು ಮೂಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಎಂಎಸ್ ಹಿರೇಮಠ್ ನಿವೃತ್ತ ಉಪನ್ಯಾಸಕರು ಮಾತನಾಡಿ, ಈಗಿನ ನವಯುಗದಲ್ಲಿ ಇಂಗ್ಲಿಷ್ ವ್ಯಾಮೋಹ ಅತಿಯಾಗಿದ್ದು ಇಂಗ್ಲಿಷ್ ಭಾಷೆ ಕಲಿಯಬೇಕು, ಆದರೆ ಕನ್ನಡ ನಾಡಿನ ಜವಾಬ್ದಾರಿಯಿಂದ ಪ್ರಜೆಯಾಗಿ ಕನ್ನಡದಲ್ಲಿ ಮಾತನಾಡಬೇಕು, ಬರೆಯಬೇಕು ಮತ್ತು ನಿತ್ಯವೂ ಕನ್ನಡದಲ್ಲಿ ವ್ಯವಹರಿಸಬೇಕು. ಕನ್ನಡ ನಾಡಿನಲ್ಲಿ ಅನೇಕ ಮಹನೀಯರು ಕನ್ನಡ ನುಡಿ, ಸಂಸ್ಕೃತಿ, ಪರಂಪರೆ ಉಳಿಸಲು ಕಟಿಬದ್ಧರಾಗಿ ಹೋರಾಡಿದ ಉದಾಹರಣೆಗಳಿವೆ.
ಆದ್ದರಿಂದ ಪ್ರತಿಯೊಬ್ಬರು ಕನ್ನಡ ನಾಡಿನ ಹಿರಿಯರ ಮಾರ್ಗದರ್ಶನಗಳನ್ನು ಅನುಕರಣೆ ಮಾಡಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನ್ಯರಾಗಿ ವಿದ್ಯುತ್ ಲೈನ್ ಮ್ಯಾನ್ ಬಸವರಾಜ್ ಬಾಳಪ್ಪ ಬಾರಿಗಿಡದ, ಮಲ್ಲಿಕಾರ್ಜುನ್ ಅಕ್ಕಸಾಲಿ, ಅಂದಪ್ಪ ಹಳ್ಳಿಕೇರಿ, ಕುಶಾಲ ಹಾಳಕೇರಿ, ಶಿವರಾಜ ಮಡಿವಾಳರ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ವಿದ್ಯುತ್ ಇಲಾಖೆಯ ಲೈನ್ ಮ್ಯಾನ್ ಅಂಧಪ್ಪ ಹಳ್ಳಿಕೇರಿ ಮಾತನಾಡಿ, ನಮ್ಮ ವಿದ್ಯುತ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ನಮ್ಮನ್ನು ಗುರುತಿಸಿ ಇಂತಹ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿರುವುದು ತುಂಬಾ ಸಂತೋಷವೆನಿಸುತ್ತದೆ ಎಂದು ಭಾವುಕರಾದರು. ನಮ್ಮನ್ನು ಪ್ರತಿಯೊಬ್ಬರೂ ವಿದ್ಯುತ್ ಕಡಿತಗೊಂಡಾಗ ಶಪಿಸುವರು. ಮೇಲಿಂದ ಮೇಲೆ ಫೋನ್ ಮಾಡಿ ಕರೆ ಮಾಡುತ್ತಾರೆ. ನಾವು ಕೆಲಸದ ನಿಮಿತ್ತ ಫೋನ್ ರಿಸೀವ್ ಮಾಡದಿದ್ದಾಗ ನಮ್ಮನ್ನು ಬೈಯುತ್ತಾರೆ. ನಾವೇನಾದರೂ ಫೋನ್ ರಿಸೀವ್ ಮಾಡಿ ಮಾತನಾಡುತ್ತಾ ನಿಂತರೆ ವಿಳಂಬವಾಗುತ್ತದೆ ಎಂದು ಕಾರ್ಯನಿರ್ವಹಿಸುತ್ತಿರುತ್ತೇವೆ. ಸಾರ್ವಜನಿಕರ ಸಹಕಾರ ಲೈನ್ಮನರಿಗೆ ಅಗತ್ಯ ಎಂದು ಹೇಳಿದರು. ನಂತರ ಉದಯ ಟಿವಿ ಹರಟೆ ಕಾರ್ಯಕ್ರಮದ ಖ್ಯಾತ ಕಲಾವಿದೆ ಇಂದುಮತಿ ಸಾಲಿಮಠ ಹಾಗೂ ಜೀವನ ಸಾಬ್ ಬಿನ್ನಾಳ ಇವರಿಂದ ಕಾರ್ಯಕ್ರಮಗಳು ನೆರವೇರಿದವು. ನಾಡಗೀತೆ ಮತ್ತು ರಸಮಂಜರಿ ಕಾರ್ಯಕ್ರಮವನ್ನು ಶೇಖರ್ ಈಳಿಗೆರ ಪುನೀತ್ ರಾಜ್ ಮೆಲೋಡಿಸ್ ವತಿಯಿಂದ ನೆರವೇರಿಸಲಾಯಿತು. ಗೋಳಪ್ಪ ರಾಯಪ್ಪ ಲಾಳಗೊಂಡ್ರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಉದ್ಘಾಟನೆ ಹುಲಿಗೆಮ್ಮ ರಾಮಣ್ಣ ಹಿರೇಮನಿ ಗ್ರಾಮ ಪಂಚಾಯತ ಅಧ್ಯಕ್ಷರು ನೆರವೇರಿಸಿದರು. ಶರಣಪ್ಪ ಅರಿಕೇರಿ, ಶರಣಪ್ಪ ಮಂಡಲಗೇರಿ, ಸಂಗಪ್ಪ ಅಂಗಡಿ ಜ್ಯೋತಿ ಬೆಳಗಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಉಮಾಪತಿ ಶಾಸ್ತ್ರಿಗಳು, ಶ್ರೀ ಶರಣಬಸವೇಶ್ವರ ಯುವ ಕ್ರೀಡಾ ಹಾಗೂ ಕಲಾ ಸಾಂಸ್ಕೃತಿಕ ಸಂಘ, ಶ್ರೀ ಶರಣಬಸವೇಶ್ವರ ಕೋಲಾಟ ಕಲಾ ತಂಡ, ಗ್ರಾಮದ ಗುರು ಹಿರಿಯರು ಹಾಗೂ ಯುವಕ ಮಂಡಲದವರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕುನೂರು ತಾಲೂಕು.
ಮುಂದೆ ಎಷ್ಟು ತಲೆ ಬಗ್ಗಿಸ್ಬೇಕು ಅನ್ನುವಂಥದ್ದು ಮನುಷ್ಯನಿಗೆ ಗೊತ್ತಿಲ್ಲ ಅಂತಂದ್ರೆ ಕಲ್ತಿದ್ದೆಲ್ಲ ವ್ಯರ್ಥ ಆಗುತ್ತೆ. ಕಲಿಬೇಕು, ಅದ್ರ ಜೊತೆಗೆ ಒಂದು ಸಂಸ್ಕಾರ ಅನ್ನುವಂಥದ್ದು ಬೇಕು. ವಿನಯ ಅನ್ನುವಂಥದ್ದು ಇದ್ದಾಗ ಮಾತ್ರ ಸನ್ಮಾನಗಳು, ನಿಮಗೆ ಗೌರವ ಅನ್ನುವಂಥದ್ದು ತಾನಾಗಿ ಹುಡ್ಕೊಂಡು ಬರ್ತಾವ. ನಾನು ಭಾಳ ಕಲ್ತೀನಿ, ಚಲೋ ಕಲ್ತೀನಿ, ಚೆನ್ನಾಗಿ ಮಾತಾಡ್ತೀನಿ ಅಂತಂದ್ರೆ ಸಂಸ್ಕಾರ, ಯಾರು ಬಂದವರಿಗೆ ಗೌರವ ಕೊಡ್ಲಿಲ್ಲ ಅಂತಂದ್ರೆ ಇನ್ನು ಭಾಳ ಮುಂದೆ ಹೊಗಳ್ಬೋದು, ಇನ್ನು ಹೋದ ಮೇಲೆ ತೆಗಳೋರು ಬಹಳ ಜನ ಇರ್ತಾರೆ. ಅದಕ್ಕೆ ನಮ್ಗೆ ಸಂಸ್ಕಾರ
ಮಾಡ್ಕೊಂಡು ಕೊಳ್ಳಾಗ ಹಾಕೊಂಡು ಹೆಸರಿನ ಕೆಳಗೆ ನೂರಾರು ಅಕ್ಷರಗಳಿಂದ ಬರೆದುಕೊಂಡ್ರೆ ಅವನು ಶಿಕ್ಷಣವಂತನಲ್ಲ. ಆ ಶಿಕ್ಷಣವಂತ ಯಾವಾಗ ಆಗ್ತಾನ ಅಂದ್ರೆ, ಈ ಸಮಾಜಕ್ಕೆ ಅವನು ಎಷ್ಟರ ಮಟ್ಟಿಗೆ ಏನನ್ನು ಕೊಟ್ಟಿದ್ದಾನೆ, ಈ ಸಮಾಜದ ಸ್ವಾಸ್ಥ್ಯಕ್ಕೆ ಅವನು ಎಷ್ಟರ ಮಟ್ಟಿಗೆ ಕಾರಣನಾಗಿದ್ದಾನೆ, ಈ ಸಮಾಜದ ಸಂತೋಷಕ್ಕೆ ಅವನಿಂದ ಏನು ಏನು ಉಪಕಾರ ಆಗಿದೆ ಅಂತಕ್ಕಂಥ ಅನ್ನೋದರ ಮೇಲೆ ಈ ಒಂದು ಮೌಲ್ಯ ಆಧಾರಿತವಾಗಿರ್ತಕ್ಕಂತಹ ಉತ್ತಮವಾಗಿರ್ತಕ್ಕಂತಹ ಶಿಕ್ಷಣ ಅಂತಕ್ಕಂತಹದ್ದು ನಿಂತ್ಕೊಂಡೆ. ಇವತ್ತು ನಾವು ಭಾರತೀಯರು ಏನಾಗ್ಬಿಟ್ಟಿವಿ ಅಂದ್ರೆ, ನಾವು ಬರೇ ಬೇರೆ ದೇಶ ಪರಂಪರೆಗಳನ್ನ, ಬೇರೆ ದೇಶದ ಸಂಪ್ರದಾಯಗಳನ್ನ, ಬೇರೆ ದೇಶದ ಸಂಸ್ಕೃತಿಯನ್ನ, ಬೇರೆ ದೇಶದ ರೀತಿ ರಿವಾಜುಗಳನ್ನ ಅಳವಡಿಸಿಕೊಳ್ಳುವುದೇ ನಾವು ಬದುಕಿನಲ್ಲಿ ಬಹಳ ಮುಂದುವರೆದವರು ಅಂತಕ್ಕಂಥ ಭ್ರಮೆಯಲ್ಲಿ ನಾವೆಲ್ಲರೂ.
ಯೋಗಿ ವರೇಣ್ಯರ ಚಪ್ಪಾಳೆ, ಕ್ರೀಡಾ ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ, ಚಪ್ಪಾಳೆ.
ಒಂದು 11ನೇ ವರ್ಷದ ಕಲಾ ತಂಡದ ವಾರ್ಷಿಕೋತ್ಸವ ಹಾಗೂ ರಾಜ್ಯೋತ್ಸವದ ಕಾರ್ಯಕ್ರಮ ನಿಮಿತ್ತವಾಗಿ ನಮ್ಮ ಒಂದು ಜೆಸ್ಕಾಂ ಇಲಾಖೆಯ ಸೈನಿಕರೆನ್ನುವ ಲೈನ್ ಮ್ಯಾನನ್ನು ಕರೆಸಿ ತಾವೇನೋ ಸನ್ಮಾನಿಸಿದ್ರಲ್ಲ, ನನಗೆ ನಿಜವಾಗ್ಲೂ ಭಾವುಕನಾಗಿದೆ. ಇಷ್ಟು ದಿವಸ ನನಗೆ ನಾನು ರಾಜೂರು ಗ್ರಾಮದಲ್ಲಿ ಪ್ರತಿ ವರ್ಷ 11 ವರ್ಷ, ಇವತ್ತಿನ 11 ವರ್ಷದ ಒಂದು ವಾರ್ಷಿಕೋತ್ಸವ ನಡೆದಿದಲ್ಲ, ಪ್ರತಿ ವರ್ಷದ ಕಾರ್ಯಕ್ರಮಕ್ಕೂ ನಾನು ಬಂದಿದ್ದೇನೆ. ಯಾಕಂದ್ರೆ ನನಗೆ ರಾಜೂರು ಬೇರೆ ಅಲ್ಲ, ಕುಕ್ನೂರು ಬೇರೆ ಅಲ್ಲ, ನಮ್ಮೂರು ಬೇರೆ ಅಲ್ಲ. ರಾಜೂರು ಅಂದ್ರೆ ನಮ್ಮ ಊರಿದ್ದಂಗೆ. ನಾನು ಪ್ರತಿ ವರ್ಷ ಕಾರ್ಯಕ್ರಮಕ್ಕೆ ಬಂದಾಗ ನಾನು ಈ ಒಂದು ಗ್ರಾಮದ ಮತ್ತು ಈ ಒಂದು ಕಲಾ ತಂಡದ ಯುವಕರ ಒಂದು ಭಾಗ. ಇವರೆಲ್ಲ ನನ್ನ ಮಿತ್ರರು, ನನ್ನ ಎಲ್ಲಾ ಬಂಧು ಬಳಗ. ಪ್ರತಿ ವರ್ಷ ಕಾರ್ಯಕ್ರಮಕ್ಕೆ ಬಂದಾಗ ನಾನು ಅಲ್ಲಿ ಕೂತ್ಕೊಂತ ಇದ್ದೆ. ಇವತ್ತು ನನಗೆ ಪ್ರಕಾಶ್ ಮತ್ತು ಈ ಕಲಾ ಬಳಗದವರೆಲ್ಲ ಫೋನ್ ಮಾಡಿ, ಇಲ್ಲ, ನಿಮ್ಮ ಈ ಒಂದು ಜೆಸ್ಕಾಂ ಇಲಾಖೆಯ ಲೈನ್ಮನ್ಗಳಿಗೆ ನಾವು ಸನ್ಮಾನಿಸ್ತಾ ಇದ್ದೇವೆ, ಈ ಒಂದು ಸಾಂಕೇತಿಕವಾಗಿ ನಿಮ್ಮ ನಾವು ಸನ್ಮಾನಿಸ್ಬೇಕಂತ ಅನ್ಕೊಂಡಿದೀವಿ ಅಂತಂದಾಗ ನನಗೆ ಬಹಳ ಆಶ್ಚರ್ಯ ಅನಿಸ್ತು. ಈ ಒಂದು ನಿರ್ಧಾರ ತೆಗೆದುಕೊಂಡಿರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರಿಗೆ, ಗ್ರಾಮದ ಯುವಕ ಮಿತ್ರರಿಗೆ ಹಾಗೂ ಗ್ರಾಮದ ರೈತರಿಗೆ ಹಾಗೂ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ.